ನಮಸ್ಕಾರ. ಈಗ ನವರಾತ್ರ ಶುರು ಅದ. ಹರ್ ವ್ಯಕ್ತಿ ಸಾಧನೆ ಮಾಡಬೇಕು. ಸಾಧನೆ ಮಾಡಿಸ್ಲಿಕ್ಕೆ ನವರಾತ್ರ ಅದ. ಸುಮ್ಮ ಒಂದು ಹೆಸರು ಹೇಳಿ ಒಂದು ಟೈಮ್ ಸಮಯ ಕಳೆಯೋದು ಬೇಕಾಗಿಲ್ಲ. ಸ್ವಲ್ಪ ಇಂಥ ಸಮಯದಾಗ ಸ್ವಲ್ಪ ನಾವು ಯಾವ್ದಾರು ಪ್ರಾಪ್ತಿ ಮಾಡೋದದ. ಈಗ ಅಂತ ನಮಗೆ ಹೇಳೋರು ಭೀ ಇಲ್ಲ, ಹೇಳೋರು ನಾವು ಕೇಳೋರು ಭೀ ಇಲ್ಲ. ಯಾವ ವ್ಯಕ್ತಿ ಮಾಡೋರು ಸಿಗೋರು ಇಲ್ಲ, ಸಿಗ್ಲಾರ ಲಾಂಗ್ ಸಿಗ್ತಾವ. ಬಟ್ ಒಂದು ಸಾಧನೆ ಮಾಡ್ತದ. ನಾವು ರೋಜ್ ಕಂಟು ಮೈ ಸ್ನಾನ ಮಾಡ್ಬೇಕು, ಕೂಡ್ಬೇಕು, ಕುಂತು ಈ ಬೊಟ್ಟಚ್ಚಿ ನಮ್ಮ ನಡು ಹಣೆಗೆ ಇಲ್ಲಿ ಟುಕ್ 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 ಒಂದು 20 ಪಿಕ್ ಹೊಡಿಬೇಕು. ಆನಂತರ ಇದಚ್ಚಿ 20 ಪಿಕ್ ಹೊಡಿಬೇಕು. ಮತ್ತು ಕೂಡಬೇಕು, ಅದೇ ಜಾಗದಾಗ ಧ್ಯಾನ ಕೊಡಬೇಕು. ಮತ್ತು ಧ್ಯಾನ ಎರಡು ಮೂರು ಮಾಡಿ ಸಾಸ್ ಒಳಗೆ ಹೋಗ್ಬೇಕು, ಧ್ಯಾನ ಅಲ್ಲೇ ಕೊಡಬೇಕು. ಆನಂತರ ಸೆಕೆಂಡು ಮತ್ತೆ ಭೀ ಒಂದು ಮೂರು ಸಲ ಹೊಡಿಬೇಕು, ಮತ್ತು ಮೂರು ಸಲ ಹೊಡಿಬೇಕು, ಕೂಡ್ಬೇಕು, ಮತ್ತು ಧ್ಯಾನ ಹೊಡಿಬೇಕು. ಈ ಥರ ಮಾಡಿಂದ ನಮ್ಮ ಮೈಂಡ್ ಭಾಳ ಚೇಂಜ್ ಆಯ್ತದ, ಒಂದು ಸೋನ್ ಚೇಂಜ್ ಆಯ್ತದ, ಸ್ವಲ್ಪ ಭಕ್ತಿ ಮೂಡ್ತದ, ನಮ್ಮ ಒಳಗಿದ್ದಂಥ ಅಗ್ನಿಯ ದಶ ಚೇಂಜ್ ಆಯ್ತದ, ಬುದ್ಧಿ ಬರ್ತದ. ಮಾಡಿ ನೋಡಿರಿ. ನಮಸ್ಕಾರ.